ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮನೆಯಲ್ಲಿ ಶುಭ ಕಾರ್ಯಗಳು ನಡಿಬೇಕು, ಅನ್ಕೊಂಡಿದ್ ಎಲ್ಲದರಲ್ಲೂ ಸಹ ಯಶಸ್ಸು ಸಿಗಬೇಕು, ದೇವರಿಗೆ ನಮ್ಮ ಪೂಜೆ ಸಲ್ಲಬೇಕು. ನಾವ್ ಎಷ್ಟೊಂದು ಪೂಜೆಯನ್ನ ಮಾಡ್ತಾ ಇದೀವಿ, ವ್ರತ ಮಾಡಿದ್ವಿ, ಉಪವಾಸ ಮಾಡಿದ್ವಿ, ಅದೆಲ್ಲ ಫಲ ಕೊಡ್ಬೇಕು. ನಾವ್ ಏನೇ ಒಂದು ಕೆಲಸ ಅನ್ಕೊಂಡ್ರು ಅದು ಆಗಬೇಕು. ಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೇಲಿ ನಿಲ್ಲಬೇಕು. ನಾವು ಮಾತಾಡೋಂಥ ಮಾತೆಲ್ಲವೂ ಸಹ ನಮ್ಮ ಕುಟುಂಬಕ್ಕೆ ಗೌರವವನ್ನ, ಮರ್ಯಾದೆಯನ್ನ, ಶಾಂತಿಯನ್ನ ತಂದು ಕೊಡ್ಬೇಕು. ಹಾಗೆ ಏನೆಲ್ಲ ಅನ್ಕೊಂಡ್ರು ಸಹ ಶುಭವೇ ಆಗಬೇಕು ಅನ್ನೋದಾದ್ರೆ ಆ ಶುಭವನ್ನ ಕೊಡ್ತಕ್ಕಂಥದ್ದು, ಮಂಗಳವನ್ನ ಕೊಡ್ತಕ್ಕಂಥದ್ದು ಶುಕ್ರವಾರ ವೈಕುಂಠ ಏಕಾದಶಿ ಬಂದಿರ್ತಕ್ಕಂಥದ್ದು. ಈ ಏಕಾದಶಿ ದಿನ ನಾವ್ ಏನ್ ಮಾಡ್ತೀವೋ ಅದಕ್ಕೆಲ್ಲದಕ್ಕೂ ಸಹ ಮುಕ್ಕೋಟಿ ದೇವತೆಗಳ ಆಶೀರ್ವಾದನೂ ಸಿಗುತ್ತೆ. ನಮ್ಮ ಕೋರಿಕೆಗಳು, ಸಂಕಲ್ಪಗಳಿಗೆ ಸಫಲತೆ ಸಿಗುತ್ತೆ. ಅಂದ್ರೆ ನಾವ್ ಇಷ್ಟು ವರ್ಷ ಏನು ಅನ್ಕೊಳ್ತಾ ಇದ್ವಿ, ಅನ್ಕೊಂಡು ಏನೋ ಒಂದು ತಪ್ಪು ಮಾಡ್ತಾ ಇರ್ತೀವಿ, ಏನೋ ಒಂದು ಮಾಡುದು ಸರಿಯಾಗಿ ಮಾಡೋದಿಲ್ಲ. ಅಲ್ಲಿ ಶ್ರದ್ಧೆ ಇರ್ಬೋದು, ನಿಷ್ಠೆ ಇರ್ಬೋದು, ಅಥವಾ ಏನೋ ಒಂದು ತಪ್ಪುಗಳು ನಡಿಬೋದು, ಅಥವಾ ಯಾವ ರೀತಿ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಇರಬಹುದು, ಅಥವಾ ಅತಿಯಾದ ಯೋಚನೆ ಮಾಡಿರ್ಬೋದು, ಅಥವಾ ಯಾವುದೋ ಒಂದು ಕರ್ಮ ಅದು ಒಳ್ಳೇದ್ ಆಗೋದಕ್ಕೆ ಬಿಡದೆ ಇರಬಹುದು. ನೋಡಿ, ಮಹಾವಿಷ್ಣು ನಮ್ಮನ್ನ ಪೋಷಣೆ ಮಾಡ್ತಕ್ಕಂಥದ್ದು, ನಮ್ಮನ್ನ ಲಾಲಿಸ್ತಕ್ಕಂಥದ್ದು, ನಮ್ಮ ಜೀವನವನ್ನ ಸುಂದರ ಮಾಡ್ತಕ್ಕಂಥದ್ದು ಆತನ ಕೆಲಸ ಆಗಿರುತ್ತೆ. ಬ್ರಹ್ಮ ಸೃಷ್ಟಿ ಮಾಡಿದ್ರೆ ಶಿವ ಲಯ ಮಾಡ್ತಕ್ಕಂಥದ್ದು, ವಿಷ್ಣು ಎಲ್ಲರಿಗೂ ಸಹ ಬದುಕೋದಕ್ಕೆ ಏನೆಲ್ಲ ಬೇಕೋ ಅದೆಲ್ಲವನ್ನು ಸಹ ಕೊಡ್ತಕ್ಕಂಥದ್ದು. ಹಾಗೆ ಆತನ ಪತ್ನಿ ಮಹಾಲಕ್ಷ್ಮಿ ಸಿರಿ ಸಂಪತ್ತನ್ನ ಕೊಡ್ತಕ್ಕಂಥವು. ಹಾಗಾಗಿ ಲಕ್ಷ್ಮೀ ನಾರಾಯಣರನ್ನ ಈ ವೈಕುಂಠ ಏಕಾದಶಿ ದಿನ ನಾವು ಪೂಜಿಸಿ ಅರ್ಚಿಸಿ ನಮಗ್ ಬೇಕಾದದ್ದನ್ನ ಪಡ್ಕೊಳ್ಬೋದು. ತುಂಬಾ ಸರಳವಾಗಿ. ಇಷ್ಟು ದಿವಸ ಕಷ್ಟಪಟ್ಟಿದ್ದೀವಿ, ಆದ್ರೆ ಸರಳವಾಗಿ ಏನ್ ಮಾಡ್ಕೊಳ್ಬೇಕು ಅನ್ನೋದನ್ನ ಇವತ್ತು ತಿಳಿಸ್ತಾ ಇದ್ದೀವಿ. ತಪ್ಪದೆ ಮಾಡ್ಕೊಳ್ಳಿ, ಬೆಳಗ್ಗಿಂದ ಸಂಜೆ ಒಳಗಡೆ. ಇದು ಗುರುವಾರದಿಂದ ಶುರು ಮಾಡಿ, ಅಂದ್ರೆ ದಶಮಿದಿಂದ ಶುರು ಮಾಡಿ ದ್ವಾದಶ ದಿನದವರೆಗೂ ನೀವು ಮಾಡ್ಕೊಳ್ಬಹುದು. 3 ದಿನದಲ್ಲಿ ಸಹ ಮಾಡ್ಕೊಳ್ಬಹುದು. ಆದ್ರೆ ಶುಕ್ರವಾರದಲ್ಲಿ ತಪ್ಪದೆ ಇದನ್ನ ಮಾಡ್ಕೊಳ್ಳಿ. ನಾವು ಅರಿಶಿನವನ್ನ ವಿಷ್ಣುವಿಗೆ ಅತ್ಯಂತ ಪ್ರಿಯ ಅಂತ ಹೇಳ್ತೀವಿ. ಅರಿಶಿನ ಚಿನ್ನಕ್ಕೆ ಸಮಾನ, ಚಿನ್ನದ ಬಣ್ಣವನ್ನು ಹೊಂದಿರತಕ್ಕಂಥದ್ದು. ಹಾಗೆ ಕುಂಕುಮ ಮಹಾಲಕ್ಷ್ಮಿಗೆ ಸಂಪ್ರೀತವಾಗಿರ್ತಕ್ಕಂಥದ್ದು, ಹಾಗೆ ಸೌಭಾಗ್ಯವನ್ನ ಕೊಡ್ತಕ್ಕಂಥದ್ದು, ಸಿರಿ ಸಂಪತ್ತನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಅರಿಶಿನ ಮತ್ತು ಕುಂಕುಮವನ್ನ ನಾವು ತಗೊಂಡು ಏನು ಮಾಡಬೇಕು, ಅದರಿಂದ ಯಾವ ಒಂದು ರೆಮಿಡಿ ಮಾಡ್ಕೊಳ್ಬೋದು, ಹೇಗೆ ಸರಳವಾಗಿ ಅವರಿಬ್ಬರನ್ನ ಸಂಪ್ರೀತಿ ಮಾಡ್ಕೊಂಡು ನಮ್ಮ ಕಷ್ಟವನ್ನ ದೂರ ಮಾಡ್ಕೊಳ್ಬೋದು ಅಂತ ನಾನು ಹೇಳ್ತಾ ಇದ್ದೀವಿ. ನೋಡಿ, ಅರಿಶಿನ ಕುಂಕುಮ ಅನ್ನೋದು ಎಲ್ಲ ಶುಭ ಕಾರ್ಯಗಳಲ್ಲಿ ಇರ್ತಕ್ಕಂಥದ್ದು. ಈ ದಿನ ತುಳಸಿಗೂ ಸಹ ಅಷ್ಟೇ ಮಹತ್ವ ಇರ್ತಕ್ಕಂಥದ್ದು. ಹಾಗಾಗಿ ತುಳಸಿಯಿಂದ ಮಹಾವಿಷ್ಣುವನ್ನ ಅರ್ಚನೆ ಮಾಡಿ ವಿಷ್ಣು ಸಹಸ್ರನಾಮವನ್ನ ಹೇಳ್ಕೊಂಡು, ವಿಷ್ಣು ಅಷ್ಟೋತ್ತರ ಶತನಾಮವಳನ್ನ ಹೇಳ್ಕೊಂಡು, ಅಥವಾ ವಿಷ್ಣುವನ ಯಾವುದೇ ಒಂದು ಅವತಾರದ ಒಂದು ರೂಪದ ನಾಮವನ್ನ ತಗೊಂಡು ಆ 108 ನಾಮಗಳನ್ನ ಹೇಳ್ತಾ 108 ಸಾರಿ ಆ ನಾಮಗಳನ್ನ ಜಪ ಮಾಡ್ತಾ ತುಳಸಿಯಿಂದ ಅರ್ಚನೆ ಮಾಡಿ. ಅಕಸ್ಮಾತ್ ತುಳಸಿ ಸಿಗ್ಲಿಲ್ಲ ಅಂತಂದ್ರೆ ಅರಿಶಿನದಿಂದನಾದ್ರೂ ಅರ್ಚನೆಯನ್ನ ಮಾಡಿ, ಇಲ್ಲ ಅರಿಶಿನದ ಅಕ್ಷತೆಯಿಂದ ಅರ್ಚನೆ ಮಾಡಿ. ಇದೆಲ್ಲವೂ ಸಹ ಮನೆಯಲ್ಲಿ ಸಂಪತ್ತನ್ನ ಹರಿಯುವಂತೆ ಮಾಡ್ಬಿಡುತ್ತೆ. ಅತ್ಯಂತ ಪ್ರೀತಿಕರವಾದಂತಹ ಈ ಒಂದು ವಸ್ತುಗಳಿಂದ ಅಷ್ಟೇ ಶುದ್ಧವಾದ ಮನಸ್ಸಿನಿಂದ ನ್ಯಾಯಬದ್ಧವಾದ ಕೋರಿಕೆಯಿಂದ ಯಾರು ಮಾಡ್ತಾರೋ, ತುಂಬಾ ಪ್ರೀತಿಯಿಂದ, ಒಂದು ಮಗು ಹತ್ರ ಯಾವ ರೀತಿ ಮುಗ್ಧತೆಯಿಂದ ಮಗುನ ಲಾಲಿಸಿ ಪಾಲಿಸಿ ಮಾಡ್ತೀವೋ ಹಾಗೆ ಭಗವಂತನ ಮುಂದೆನೂ ಸಹ ಪ್ರೀತಿಯಿಂದ ಮುಗ್ಧತೆಯಿಂದ ಮಾಡ್ಬೇಕು. ಈ ರೀತಿ ಮಾಡಿ ನೋಡಿ. ಇನ್ನು ಕುಂಕುಮದಿಂದ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನ ಮಾಡಿ, ಜೊತೆಗೆ ಕುಂಕುಮದಿಂದ ಸ್ವಸ್ತಿಕನ್ನ ಬರೆದು ಬಾಗಿಲಿನ ಮುಂದೆ ಹಾಕೊಳ್ಳಿ, ಅಥವಾ ಗೋಡೆಯ ಮೇಲೆ ಸ್ವಸ್ತಿಕನ್ನ ಬರೀರಿ. ಇಲ್ಲ ಅಂತಂದ್ರೆ ಈ ರೀತಿ ಸ್ವಸ್ತಿಕ್ ಇರುತ್ತಲ್ಲ, ಇದನ್ನ ಮನೆಯ ಮುಂಬಾಗಿಲಿಗೆ ಹಾಕೊಳ್ಬೇಕು. ಅಂದ್ರೆ ಎಂಟ್ರೆನ್ಸ್ಗೆ ನಾವು ಬಾಗಿಲಿಗೆ ಕಾಣೋ ತರ ಇದನ್ನ ಎದುರುಗಡೆ ಬಂದ್ರೆ ಬಾಗಿಲಿಂದ ಒಳಗಡೆ ನೋಡಿದ್ರೆ ಇದು ಸ್ವಸ್ತಿಕ್ ಕಾಣಬೇಕು, ಆ ರೀತಿ ಹಾಕೊಳ್ಬೇಕು ಗೋಡೆಯ ಮೇಲೆ. ಇಲ್ಲಾಂದ್ರೆ ಈ ತರದ್ ಇಲ್ಲ ಅಂತಂದ್ರೆ ಸ್ವಸ್ತಿಕನ್ನ ಬರೆದು ಮನೆಯ ಗೋಡೆಯ ಮೇಲೆ ಒಳಗಡೆ ಇರ್ಬೋದು, ಆಚೆ ಇರ್ಬೋದು, ಅಂದ್ರೆ ಹೊಸಿಲಿನ ಹತ್ರ ಇದನ್ನ ಹಾಕೊಳ್ಬೋದು. ಅಷ್ಟು ಮಹಾಲಕ್ಷ್ಮಿಯನ್ನ ಇದು ಆಕರ್ಷಣೆ ಮಾಡ್ತಕ್ಕಂಥದ್ದು. ಸ್ವಸ್ತಿಕ್ಕಿಗೆ ಅದದೇ ಆದ ಒಂದು ಸಕಾರಾತ್ಮಕವಾದ ಶಕ್ತಿ ಇದೆ. ಮಹಾಲಕ್ಷ್ಮಿಯನ್ನ ಸೆಳೆಯುವಂತಹ ಒಂದು ಅದ್ಭುತವಾದ ಒಂದು ಎನರ್ಜಿ ಅದರಲ್ಲಿರುತ್ತೆ. ಈ ಸ್ವಸ್ತಿಕನ್ನ ನಾವು ಪುರಾಣ ಕಾಲದಿಂದಲೂ ನೋಡ್ಬಹುದು. ಹಾಗಾಗಿ ಈ ಸ್ವಸ್ತಿಕನ್ನ ತಗೊಳ್ಬಹುದು. ಹಾಗೆ ಈ ಸ್ವಸ್ತಿಕ್ ತಗೊಳಕ್ ಆಗ್ಲಿಲ್ಲ ಅಂತಂದ್ರೆ ಇದನ್ನ ಬರ್ದು, ಈ ತರ ಬರ್ದು ಮನೆಯ ಹೊರಗಡೆ ಗೋಡೆ ಮೇಲೆ ಕುಂಕುಮದಿಂದ, ಕೇಸರಿಯಿಂದ ಅಥವಾ ಗಂಧದಿಂದ ಇದನ್ನ ಬರಿಬೇಕು. ಈ ರೀತಿ ಮಾಡ್ಕೊಂಡು ಮಹಾಲಕ್ಷ್ಮಿಯನ್ನ ಒಲಿಸ್ಕೊಳ್ಬಹುದು. ನೀರು ಮತ್ತು ಅರಿಶಿನವನ್ನ ಬೆರೆಸ್ಕೊಂಡು ಇದನ್ನ ಮನೆಯ ಹೊಸಿಲಿನ ಮುಂದೆ ಹಾಕ್ಬೇಕು. ಹೊಸಿಲನ್ನ ಇದರಿಂದ ತೊಳಿಬೇಕು. ಮನೆಯ ಮುಖ್ಯ ದ್ವಾರದ ಹೊಸಿಲನ್ನ ಈ ಅರಿಶಿನದ ನೀರಿನಿಂದ ತೊಳೆದು ಅರಿಶಿನ ಕುಂಕುಮವನ್ನ ಹಚ್ಚಬೇಕು. ಹಾಗೆ ಈ ರೀತಿ ಒಂದು ಲೋಟದಲ್ಲೂ ಸಹ ಆ ಬಾಗಿಲಿನ ಮುಂದೆ ಇಡಬೇಕು. ಇದರಿಂದ ನಕಾರಾತ್ಮಕವಾದ ಶಕ್ತಿಗಳು, ದೃಷ್ಟಿ ದೋಷಗಳು, ಹಣದ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ದೂರ ಆಗುತ್ತೆ. ಅಂದ್ರೆ ಇದನ್ನ ಪ್ರತಿದಿನ ಮಾಡ್ಬೇಕು. ಇವತ್ತು ಶುಕ್ರವಾರ ಶುರು ಮಾಡಿ ಇದೊಂದು 48 ದಿನ ಅಥವಾ 3 ತಿಂಗಳು ಅಥವಾ ದಿನನಿತ್ಯ ಮಾಡ್ತಾ ಹೋಗ್ಬೇಕಾಗುತ್ತೆ. ಅರಿಶಿನಕ್ಕೆ ಅಷ್ಟು ಮಹತ್ವ ಇರ್ತಕ್ಕಂಥದ್ದು, ಎಲ್ಲ ನೆಗೆಟಿವಿಟಿನ ಆಚೆ ಹಾಕ್ತಕ್ಕಂಥದ್ದು, ಹಾಗೆ ಮನೆಯಲ್ಲಿ ಬಂಗಾರದ ಮಳೆಯನ್ನು ಸುರಿಸ್ತಕ್ಕಂಥದ್ದು. ಅಂದ್ರೆ ಅಷ್ಟು ಮಹತ್ವವಾಗಿರ್ತಕ್ಕಂಥದ್ದು ಅರಿಶಿನ ಕುಂಕುಮ. ಅಲ್ಲಿ ಎಲ್ಲಿ ನಾವು ಗೌರವನ ಕೊಡ್ತೀವೋ ಅರಿಶಿನ ಕುಂಕುಮಕ್ಕೆ, ಎಷ್ಟು ನಾವು ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ನೋಡ್ಕೊಳ್ತೀವೋ ಅಷ್ಟೇ ಒಳ್ಳೇದು ನಮ್ಗೆ ಆಗ್ತಾ ಇರುತ್ತೆ. ಇದು ಸೌಭಾಗ್ಯದ ಸಂಕೇತ, ಹಾಗೆ ಮಹಾಲಕ್ಷ್ಮಿಯ ಸಂಕೇತ, ಹಾಗೆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ದೃಷ್ಟಿ ದೋಷಗಳನ್ನ ನಿವಾರಿಸುವಂತಹ ಅದ್ಭುತ ಶಕ್ತಿ ಇದ್ರಲ್ಲಿ ಇರ್ತಕ್ಕಂಥದ್ದು. ಇನ್ನು ಈ ಅರಿಶಿನದ ನೀರನ್ನ ನಾವು ಸ್ನಾನಕ್ಕೆ ಬಳಸಿದಾಗ ದೇಹದಲ್ಲಿರ್ತಕ್ಕಂಥ ನೆಗೆಟಿವಿಟಿ ಹೋಗುತ್ತೆ. ಯಾವುದೇ ಶುಭ ಕಾರ್ಯಗಳು ಆಗ್ಲಿಲ್ಲ ಅಂದ್ರೆ, ಈಗ ಮದುವೆ ಆಗ್ಲಿಲ್ಲ, ಗುರುಬಲ ಇಲ್ಲ ಅನ್ನೋರೆಲ್ಲರೂ ಸಹ ಅರಿಶಿನದ ಸ್ನಾನ ಮಾಡ್ಕೊಳ್ಬೇಕು. ಪ್ರತಿದಿನ ಒಂದು ಚಿಟಿಕೆ ಈ ರೀತಿ ನಾವು ಈ ರೀತಿ ನೀರನ್ನ ಕಲಸಿ ಒಂದು ಮಗ್ಗಲ್ಲಿ ಹಾಕೊಂಡು ನೀರಿನಿಂದ ಸ್ನಾನ ಮಾಡ್ಕೊಳ್ಬೇಕು. ನಂತರ ಶುದ್ಧವಾದ ನೀರಿನಲ್ಲಿ ಸ್ನಾನ ಮಾಡ್ಕೊಳ್ಬೇಕು. ಹಾಗೆ ಈ ದಿನ ತಪ್ಪದೆ ಅರಿಶಿನವನ್ನ ದೇವಸ್ಥಾನದಲ್ಲಿ ಕೊಡ್ಬೇಕು. ಈ ರೀತಿ ಒಂದು 1/4 ಕೆಜಿನೋ ಅರ್ಧ ಕೆಜಿನೋ 1 ಕೆಜಿನೋ ಅರಿಶಿನವನ್ನ ಕೊಡ್ಬೇಕು. ಇಲ್ಲ ಅಂತಂದ್ರೆ ಅರಿಶಿನದ ಕೊಂಬನ್ನಾದ್ರೂ ಕೊಡ್ಬೇಕು. 1/4 ಕೆಜಿ ಲೆಕ್ಕದಲ್ಲಿ ಅಥವಾ 1.25 ಕೆಜಿ ಈ ರೀತಿ ಲೆಕ್ಕದಲ್ಲಿ ಕೊಟ್ಟಾಗ ಇರ್ತಕ್ಕಂತಹ, ಅಂದ್ರೆ ಎಷ್ಟೊಂದು ಸಮಸ್ಯೆಗಳಿರುತ್ತಲ್ಲ, ಆ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳಕ್ಕೆ ಅವರವರ ಒಂದು ಆರ್ಥಿಕ ಸ್ಥಿತಿಯನ್ನ ನೋಡ್ಕೊಂಡು ಮಾಡಬಹುದು. ಇದ್ರಲ್ಲಿ ಯಾವುದೇ ಸಂಶಯ ಪಡಬಾರ್ದು. ಅಷ್ಟ್ ಮಾಡ್ಲಿಲ್ಲ, ಇಷ್ಟ್ ಮಾಡಕ್ ಆಗ್ತಿಲ್ಲ ಅಂತ ಅನ್ಕೊಳಕ್ ಹೋಗ್ಬಾರ್ದು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನ ಮಾಡಿ. ಇನ್ನು ಈ ಅರಿಶಿನದ ಕೊಂಬನ್ನ ನೀವು ತಲೆಯ ದಿಂಬಿನ ಕೆಳಗಡೆ ಒಂದು ಕೆಂಪು ಬಟ್ಟೆನಲ್ಲಿ ಕಟ್ಟಿ ತಲೆಯ ದಿಂಬಿನ ಕೆಳಗಡೆ ಇಟ್ಕೊಳ್ಳೋದ್ರಿಂದ ದುಸ್ವಪ್ನಗಳ ನಾಶವಾಗುತ್ತೆ, ನೆಗೆಟಿವಿಟಿ ದೂರ ಹೋಗುತ್ತೆ, ಆಗ್ಬೇಕಾಗಿರೋ ಕೆಲಸಗಳೆಲ್ಲವೂ ಸಹ ಶೀಘ್ರವಾಗಿ ನೆರವೇರುತ್ತೆ. ಕೆಂಪು ಬಟ್ಟೆನಲ್ಲಿ 9 ಅರಿಶಿನದ ಕೊಂಬನ್ನು ಹಾಕಿ ಕೆಂಪು ದಾರದಲ್ಲಿ ಕಟ್ಟಿ ನೀವು ಹಣ ಇಡ್ತಿರಲ್ಲ, ಆ ತಿಜೋರಿನಲ್ಲಿ ಅಥವಾ ಅಂತ ಒಂದು ಪೆಟ್ಟಿಗೆನಲ್ಲಿ ಅಥವಾ ಎಲ್ಲಿ ಹಣ ಇಡ್ತಿರೋ ಆ ಜಾಗದಲ್ಲಿ ಅದನ್ನ ಇಡಬೇಕು. 48 ದಿವಸ ಇದು ಹಾಗೆ ಇಡಬೇಕು. ಅದಾದ ಮೇಲೆ ಇದನ್ನ ನೀವು ಯಾವ್ದಾದ್ರೂ ಒಂದು ಮಣ್ಣಲ್ಲಿ ಹೂತಾಕ್ಬೇಕು. ಅಂದ್ರೆ ಪಾಟ್ ಇರುತ್ತಲ್ಲ, ಪಾಟ್ ಒಳಗಡೆ ಅಥವಾ ಇಲ್ಲಿ ಮರದ ಕೆಳಗಡೆ ಅಥವಾ ಮಣ್ಣಿನಲ್ಲಿ ಇದನ್ನ ಹೂತಾಕ್ಬೇಕು. ಈ ರೀತಿ ಮಾಡೋದ್ರಿಂದ ಎಲ್ಲ ಕಷ್ಟಗಳ ನಿವಾರಣೆ ಆಗ್ತಾ ಇರುತ್ತೆ. ಅರಿಶಿನಕ್ಕೆ ಅಷ್ಟು ಮಹತ್ವ ಇರುತ್ತೆ. ಅಥವಾ ಇದಾಗ್ಲಿಲ್ಲ ಅಂತಂದ್ರೆ ಅದನ್ನ ದೇವಸ್ಥಾನದಲ್ಲಾದ್ರೂ ಕೊಟ್ಬಿಡ್ಬೇಕು. ಹೀಗೆ ಒಂದೊಂದು ರೀತಿನಲ್ಲೂ ಒಂದೊಂದು ವಿಚಾರಗಳಿರುತ್ತೆ. ಸುಲಭವಾಗಿ ಇರ್ತಕ್ಕಂಥ ಇಂಥ ಒಂದು ರೆಮಿಡಿಗಳನ್ನ ನೀವು ಮಾಡ್ಕೊಂಡಾಗ ಕಷ್ಟಗಳೆಲ್ಲವೂ ಸಹ, ಅಂದ್ರೆ ಆ ಕರ್ಮಗಳು ಕಳಿಬೇಕು. ಜೀವನದಲ್ಲಿ ಏನೇ ಒಂದು ಕರ್ಮ ಬಂದ್ರೂ ಸಹ ಕರ್ಮಗಳು ಕಳೆದ ಮೇಲೇನೆ ಒಳ್ಳೇದಾಗ್ತಕ್ಕಂಥದ್ದು. ನೋಡಿ, ಅರಿಶಿನ ಎಷ್ಟು ಶುದ್ಧವಾಗಿರುತ್ತೆ. ಇಂತಹ ಶುದ್ಧವಾದ ಅರಿಶಿನವನ್ನ ತಗೊಳ್ಬೇಕು. ಯಾವಾಗ್ಲೂ ಸಹ ಅರಿಶಿನವನ್ನ ಕೆಮಿಕಲ್ ಹಾಕಿರ್ತಕ್ಕಂಥ ಅರಿಶಿನವನ್ನ ತಗೊಳ್ಬಾರ್ದು. ದೇವಸ್ಥಾನಕ್ಕೆ ಕೊಡೋದಾಗ್ಲಿ, ಅಡುಗೆಗೆ ಬಳಸೋದಾಗ್ಲಿ, ಅಥವಾ ಮುಖಕ್ಕೆ ಹಚ್ಕೊಳ್ಳೋದಾಗ್ಲಿ, ದೇವರ ಮುಂದೆ ಅರ್ಚನೆ ಮಾಡೋದಕ್ಕಾಗ್ಲಿ, ಯಾವುದೇ ಸಂದರ್ಭದಲ್ಲೂ ಸಹ ಶುದ್ಧವಾದ ಅರಿಶಿನವನ್ನ ತಗೊಳ್ಳಿ. ಮನೆಯಲ್ಲೇ ತಯಾರು ಮಾಡಿ. ಇದು ಮನೆಯಲ್ಲೇ ತಯಾರಿ ಮಾಡಿರ್ತಕ್ಕಂತಹ ಅರಿಶಿನ. ಹಾಗಾಗಿ ಇಂಥದನ್ನೆಲ್ಲವನ್ನು ಸಹ ನಾವು ಮನೆಯಲ್ಲೇ ಆದಷ್ಟು ಮಾಡ್ಕೊಳ್ಬೇಕು. ಇಂತಹ ಅರಿಶಿನ ಕೊಂಬನ್ನ ತಗೊಂಡು ಮನೆಯಲ್ಲೇ ಮಾಡಿದಾಗ, ಜೊತೆಗೆ ಮನೆಯಲ್ಲಿ ಪ್ರತಿದಿನ ಇದನ್ನ ಒಂದಲ್ಲ ಒಂದು ವಿಧದಲ್ಲಿ ಬಳಸ್ತಾ ಇರ್ಬೇಕಾದ್ರೆ ಲಕ್ಷ್ಮೀನಾರಾಯಣರ ಪೂರ್ಣ ಅನುಗ್ರಹ ಸಿಗುತ್ತೆ. ಇಂತಹ ಅದ್ಭುತ ರೆಮಿಡಿಯನ್ನ ಹೇಳಿದ್ವಿ. ಖಂಡಿತ ವೈಕುಂಠ ಏಕಾದಶಿ ದಿವಸ ಇದನ್ನು ಮಾಡ್ಕೊಳ್ಳಿ. ಜೊತೆಗೆ ಮುಖ್ಯವಾಗಿ ಅರಿಶಿನ ದಾನವನ್ನ ಮಾಡಿ ಅಂತ ಹೇಳಿದ್ವಿ. ಹಾಗೆ ಬೆಲ್ಲವನ್ನ ಈ ದಿನ ದಾನವಾಗಿ ಕೊಡಿ. ದೇವಸ್ಥಾನದಲ್ಲಿ ಬಾಳೆಹಣ್ಣು ಬೆಲ್ಲವನ್ನ ದೇವರಿಗೆ ಅರ್ಪಿಸಿ, ಅಗತ್ಯ ಇರೋರಿಗೆ ಅದನ್ನ ದಾನವಾಗಿ ಕೊಡಬಹುದು.
ಈ ರೀತಿ ಮಾಡೋದ್ರಿಂದ ಸಂಪೂರ್ಣವಾದ ಲಕ್ಷ್ಮೀನಾರಾಯಣರ ಆಶೀರ್ವಾದ ಸಿಗುತ್ತೆ. ಜೊತೆಗೆ ಮುಕ್ಕೋಟಿ ದೇವತೆಗಳು ಹರಸ್ಬಿಡ್ತಾರೆ. ಮತ್ತೆ ಎಷ್ಟೋ ಜನ್ಮದ ಕರ್ಮಗಳು ಕಳೆದೋಗ್ಬಿಡುತ್ತೆ, ಎಷ್ಟೋ ಪುಣ್ಯವೂ ಸಹ ಬಂದ್ಬಿಡುತ್ತೆ. ಅಂದ್ರೆ ನಾವು ನಮ್ಗಿರ್ತಕ್ಕಂಥ ಕರ್ಮ ಕಳೆದಾಗ ಒಂದು ಜ್ಞಾನ ಬರುತ್ತೆ. ಅಲ್ಲಿಂದ ನಾವು ಒಳ್ಳೇದು ಮಾಡಕ್ಕೆ ಶುರು ಮಾಡ್ತೀವಿ. ನಮ್ಗಿರ್ತಕ್ಕಂಥ ಆಲಸ್ಯ ಇರ್ಬೋದು, ದಡ್ಡತನ ಇರ್ಬೋದು, ಅಥವಾ ಅತಿಯಾದ ವ್ಯಸನಗಳಿರ್ಬೋದು, ಅಥವಾ ಏನೋ ಕೋಪ ಇರ್ಬೋದು, ಅಥವಾ ಏನೋ ಗೊತ್ತಿಲ್ಲದೆ ತಪ್ಪುಗಳು ಮಾಡ್ತಿರ್ಬೋದು. ಅದೆಲ್ಲವೂ ಸಹ ಕಡಿಮೆ ಆಗ್ತಾ ಆಗ್ತಾ ಒಂದು ಒಳ್ಳೇದಾಗೋಕೆ ಶುರು ಆಗ್ಬಿಡುತ್ತೆ. ಯಾವತ್ತೂ ಅಷ್ಟೇ, ನಾವೊಂದು ಒಳ್ಳೇದ್ ಮಾಡುವಾಗ ಸ್ವಲ್ಪ ನಮ್ಗೆ ಕಷ್ಟ ಅನ್ನಿಸ್ಬೋದು ಅಥವಾ ತೊಂದರೆಗಳು ಜಾಸ್ತಿ ಆಗ್ಬೋದು. ಯಾಕಂದ್ರೆ ಆ ಕರ್ಮ ಆಚೆಗೆ ಹೋಗ್ಬೇಕಾದ್ರೆ ಆ ರೀತಿ ಅನಿಸುತ್ತೆ. ಆದ್ರೆ ಯಾವತ್ತೂ ಬಿಡಬಾರ್ದು, ದೇವರನ್ನ ದೂಷಿಸಬಾರ್ದು, ಯಾರನ್ನ ನಿಂದಿಸಬಾರ್ದು. ಒಳ್ಳೆ ಮಾತುಗಳನ್ನ ಆಡ್ತಾ ನಾವು ಮಾಡ್ತಾ ಇದೀವಿ, ಇದನ್ನ ಹಿಡ್ಕೊಂಡಿದೀವಿ, ಈ ರೀತಿ ಮಾಡಿದ್ಮೇಲೆ ನಮ್ಗೆ ಒಳ್ಳೇದ್ ಆಗೇ ಆಗುತ್ತೆ ಅಂತ ಮಾಡ್ತಾ ಹೋದಾಗ ಅದು ಒಳ್ಳೇದೇ ಆಗುತ್ತೆ. ಯಾವತ್ತೂ ತೊಂದರೆ ಆಗೋದಿಲ್ಲ. ಕಡೆಗೆ ನಮ್ಗೆ ಒಳ್ಳೆ ಫಲನೇ ಸಿಗುತ್ತೆ. ಮಧ್ಯದಲ್ಲಿ ಏನೋ ಅಡ್ಡಿ ಆತಂಕಗಳು ಬಂದ್ರು ನಿಲ್ಲಿಸಬಾರ್ದು. ಸಂಪೂರ್ಣವಾಗಿ ನಾವು ಅನ್ಕೊಂಡಿರೋಷ್ಟು ದಿವಸ ಅದು ಮಾಡ್ತಾ ಹೋಗ್ಬೇಕು. ಯಾವ ಕಾರಣಕ್ಕೂ ಇದು ಯಾಕೆ ಮಾಡ್ತಾ ಇದೀವಿ, ಇನ್ನೆಷ್ಟು ದಿವಸ ಮಾಡ್ಬೇಕು, ಇದರಿಂದ ಇನ್ನೂ ಒಳ್ಳೇದಾಗ್ತಾ ಇಲ್ವಲ್ಲ ಅಂತ ಯಾವತ್ತೂ ಅನ್ಕೊಳಕ್ ಹೋಗ್ಬೇಡಿ. ಅನ್ಕೊಳ್ಳೋದೇ ಬೇಡ. ಆರಾಮಾಗಿ ನೀವು ಮಾಡಕ್ಕೆ ಶುರು ಮಾಡಿದ್ಮೇಲೆ ಮಾಡ್ತಾ ಹೋಗಿ. ಅದರ ಫಲವನ್ನ ನೀವು ಅಪೇಕ್ಷೆ ಮಾಡ್ಬೇಡಿ, ಅದಷ್ಟಕ್ಕೆ ಅದೇ ಬರುತ್ತೆ. ಯಾಕಂದ್ರೆ ನಾವೇನ್ ಮಾಡ್ತಾ ಇದೀವಿ ಭಗವಂತ ನೋಡ್ತಾ ಇರ್ತಾನೆ, ಎಷ್ಟು ಮಾಡ್ತಾ ಇದೀವಿ ನೋಡ್ತಾ ಇರ್ತಾನೆ, ಯಾವಾಗ ಮಾಡ್ತಿದೀವಿ ನೋಡ್ತಾ ಇರ್ತಾನೆ, ಏನ್ ಅನ್ಕೊಂಡ್ ಮಾಡ್ತಾ ಇದೀವಿ ಅದು ನೋಡ್ತಾ ಇರ್ತಾನೆ. ಹಾಗಾಗಿ ವೈಕುಂಠ ಏಕಾದಶಿ ದಿವಸ ಇದನ್ನ ಮಾಡಿ, ದ್ವಾದಶಿ ದಿನ ಅತಿಥಿಗಳನ್ನ ಕರೆದು ಅವ್ರಿಗೆ ಊಟವನ್ನ ಮಾಡಿಸಿ, ಪ್ರಸಾದದ ವಿನಿಯೋಗ ಮಾಡಿ ಎಲ್ಲರಿಗೂ. ಅದರಿಂದವೂ ಸಹ ವಿಶೇಷವಾದ ಫಲ ಸಿಗ್ತಕ್ಕಂಥದ್ದು. ಜೊತೆಗೆ ಹಿರಿಯರಿಗೆ, ಬ್ರಾಹ್ಮಣರಿಗೆ, ಮನೇಲಿರ್ತಕ್ಕಂಥ ದೊಡ್ಡವರಿಗೆ, ತಂದೆ ತಾಯಿಯರಿಗೆ ನಮಸ್ಕಾರವನ್ನ ಮಾಡಿ ಅವರಿಂದ ಆಶೀರ್ವಾದವನ್ನು ಪಡಿ. ಇದು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಯಾವತ್ತೂ ಅಷ್ಟೇ ದೊಡ್ಡವರಿಂದ ಯಾವುದೇ ರೀತಿ ಯಾವ ಕಾರಣಕ್ಕೂ ಬಯಸ್ಕೊಳ್ಳುವಂತ ಕೆಲಸವನ್ನ ಮಾಡಬೇಡಿ, ಅವ್ರಿಗೆ ಮೋಸ ಮಾಡಬೇಡಿ, ಸುಳ್ಳು ಹೇಳ್ಬೇಡಿ. ಅವ್ರು ಏನಾದ್ರೂ ಹೇಳಿದ್ರೆ ಅದು ಆಶೀರ್ವಾದ, ಅದು ನಮ್ಗೆ ಒಳ್ಳೇದಾಗುತ್ತೆ ಅಂತ ಸಕಾರಾತ್ಮಕವಾಗಿ ಯೋಚನೆ ಮಾಡಿ. ನಾವ್ ಎಷ್ಟೇ ಪೂಜೆ ಮಾಡಿದ್ರು ನೊಂದ್ಕೊಂಡ್ಬಿಟ್ರೆ, ಬೇಜಾರ್ ಮಾಡ್ಕೊಂಡ್ರೆ, ಬೇರೆಯವ್ರನ್ನ ಬೈದ್ರೆ ಮಾಡಿದ ಪೂಜೆ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ಜೊತೆಗೆ ವೈಕುಂಠ ಏಕಾದಶಿ ದಿನ ಉಪವಾಸ ಮಾಡಿದ್ರೆ, ಅಂದ್ರೆ ಧಾನ್ಯಗಳನ್ನ, ಅನ್ನವನ್ನ ಸೇವನೆ ಮಾಡಿದ್ರೆ, ಹಣ್ಣು, ಹಾಲು, ಎಳೆನೀರನ್ನ ತಗೊಂಡು ಉಪವಾಸವನ್ನ ಮಾಡಿದ್ರೆ, ವೈಕುಂಠ ದ್ವಾರವನ್ನ ಪ್ರವೇಶ ಮಾಡಿದ್ರೆ ದೇವಸ್ಥಾನಕ್ಕೆ ಹೋಗಿ 24 ಏಕಾದಶಿ ಮಾಡಿದಷ್ಟು ಪುಣ್ಯ ಬರುತ್ತೆ, ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತೆ. ಅಂದ್ರೆ ಅಂತ ಅದ್ಭುತವಾದ ದಿನ ಇದು. ಸಾಕ್ಷಾತ್ ಲಕ್ಷ್ಮೀನಾರಾಯಣರು ಆ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾರೆ. ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅಂತಹ ಭಕ್ತರಿಗೆ ಅವರಿಬ್ರು ವಶವಾಗ್ಬಿಡ್ತಾರೆ. ಒಂದು ದಿನ ಮಾಡುವಂಥದ್ದೆಲ್ಲ ಅರಿಶಿನದ ರೆಮಿಡಿಯನ್ನ ಪ್ರತಿದಿನ ಮಾಡ್ತಾ ಹೋಗಿ, ಖುಷಿಯಿಂದ ನಾವು ಮಾಡ್ಬೇಕು ಅನ್ನೋ ಒಂದು ಮನಸ್ಸಿನಿಂದ ಮಾಡಿ, ಮನಸ್ಸಿದ್ದಂತೆ ಮಾರ್ಗ.